ಹಾ. ನಮ್ಮ ಶಾಲೆಯ ಇನ್ನೊಬ್ಬ ವಿದ್ಯಾರ್ಥಿಯಾದಂತಹ ಕೈಫ್ ಅವರ ಮನೆಗೆ ನಾವು ಇವತ್ತು ವಿಸಿಟ್ ಮಾಡಿದ್ದೀವಿ. ಅವರ ಒಂದು ರೀಡಿಂಗ್ ಕಾರ್ನರನ್ನು ನಾವು ಇವತ್ತು ಪರಿಗಣಿಸ್ತಾ ಇದ್ದೀವಿ. ಅವರು ಒಂದು ಕೋಣೆಯಲ್ಲಿ ಒಂದು ರೀಡಿಂಗ್ ಕಾರ್ನರ್ ಮಾಡಿಕೊಂಡು ಮೂರು ಮಕ್ಕಳು ಕೂತ್ಕೊಂಡು ಓದ್ತಾ ಇದ್ದಾರೆ. ಒಬ್ಬನು ಇಂಗ್ಲೀಷ್ ಓದ್ತಾ ಇದ್ದಾನೆ, ಕನ್ನಡ ಓದ್ತಾ ಇದ್ದಾನೆ, ಉರ್ದು ಓದ್ತಾ ಇದ್ದಾನೆ ಮಗು. ಆ, ಇಲ್ಲಿ ನಾವು ಪರಿಗಣಿಸಿದಾಗ ಅವ್ರಿಗೆ ಸ್ವಲ್ಪ ಓದೋದ್ರಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇತ್ತು. ಸೊ ಅದನ್ನು ನಾವು ರೈಟ್ ಮಾಡಿದ್ದೀವಿ. ಅದೇ ಥರ ಇವಾಗ ಅವ್ರಿಗೆ ಯಾವ ಥರ ಓದಬೇಕು ಅನ್ನೋದು ಕೂಡ ನಾವು ಹೇಳ್ಕೊಡ್ತಾ ಇದ್ದೀವಿ. ಆಮೇಲೆ ಇನ್ನೊಂದು ಮುಖ್ಯವಾದಂತಹ ವಿಷಯ ಏನಂದರೆ, ಇವರು ಪೇರೆಂಟ್ಸಲ್ಲಿ ಹೋಮ್ವರ್ಕ್ ಇಲ್ಲ, ಹೋಮ್ವರ್ಕ್ ಕೊಟ್ಟಿಲ್ಲ ಅನ್ನುವಂತಹ ಒಂದು ಮಾತುಗಳು ಕೇಳಿ ಬರ್ತಾ ಇತ್ತು. ಅದಕ್ಕೆ ನಾವು ನೇರವಾಗಿ ಮನೆಗೆ ಭೇಟಿ ನೀಡಿದ್ದೀವಿ. ಭೇಟಿ ನೀಡಿಬಿಟ್ಟು ಆ ಮಗು ತಂದೆ ತಾಯಿಯನ್ನು ಅವರಲ್ಲಿ ಅರಿವು ಮೂಡಿಸುವಂತಹ ಒಂದು ಕಾರ್ಯಕ್ರಮ ಕೂಡ ಇದು ಆ, ಹೌದು ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರು ಏನು ಹೋಮ್ವರ್ಕ್ ಮಾಡ್ತಾ ಇದ್ದಾರೆ ಅನ್ನೋದು ಅವ್ರ ತಂದೆ ತಾಯಿಗೂ ಗೊತ್ತಾಗುತ್ತೆ. ಆ ಇವಾಗ ನಾವು ಅವ್ರ ತಂದೆ ತಾಯಿಯಲ್ಲಿ ಕೂಡ ಅರಿವು ಮೂಡಿಸ್ತಾ ಇದೀವಿ. ಇವರಿಗೆ ಹೋಮ್ವರ್ಕ್ ಕೊಡ್ತಾ ಇದೀವಿ ನಾವು. ಆರರಿಂದ ಎಂಟು ಗಂಟೆವರೆಗೂ ಇವ್ರಿಗೆ ರೀಡಿಂಗ್ ಕಾರ್ನರಲ್ಲಿ ಕೂತ್ಕೊಂಡು ಓದುವಂತಹ ಕೆಲಸ ಇರಬೇಕು. ಆಮೇಲೆ ಇವರು ಆಟ ಆಡುವಂತಹ ಕೆಲಸ ಆಗಲಿ, ಬೇರೆ ಕೆಲಸಗಳಾಗಲಿ, ಇವರು ಆ ತದನಂತರದ ಒಂದು ಸಮಯದಲ್ಲಿ ಇವರು ಮಾಡಬೇಕಾಗತ್ತೆ. ಅದರ ಒಳಗಡೆ ಆರರಿಂದ ಏನು ಎಂಟು ಗಂಟೆ ಒಳಗಡೆ ಇದೆ, ಅವರು ಈ ರೀಡಿಂಗ್ ಕಾರ್ನರಲ್ಲಿ ಕೂತ್ಕೋಬೇಕು. ಅವ್ರಿಗೆ ನೀವು ತಂದೆ ಆಗಲಿ, ತಾಯಿ ಆಗಲಿ, ಮನೆಯಲ್ಲಿ ಯಾರು ಇರ್ತೀರಾ, ನೀವು ಅವ್ರನ್ನ ಕೂರಿಸ್ಬಿ ಅವರ ಒಂದು ಹೋಮ್ವರ್ಕನ್ನು ಬರೆಸ್ಬೇಕು. ಅವ್ರಿಗೆ ತ ಶಿಕ್ಷಕರು ಏನು ಕೊಟ್ಟಿರ್ತಾರೆ, ಆ ಹೋಮ್ವರ್ಕನ್ನು ಬರೆಸೋದ್ರ ಮುಖಾಂತರ ಅವರ ಶೈಕ್ಷಣಿಕ ಪ್ರಗತಿಯಲ್ಲಿ ಪ್ರಗತಿ ಕಾಣಬೇಕು ಅನ್ನುವಂತಹ ಒಂದು ಅವರ ತಂದೆಯಲ್ಲಾಗಲಿ ಅವರ ತಾಯಿಗಾಗಲಿ ನಾವು ಒಂದು ಅರಿವು ಮೂಡಿಸಿದ್ದೀವಿ. ಇನ್ನು ಮುಂದೆ ಈ ಥರ ಕೂತ್ಕೊಂಡು ಓದಬೇಕು ಅನ್ನೋ ಕೂಡ ಅವ್ರಿಗೆ ತಿಳುವಳಿಕೆಯನ್ನು ಹೇಳಿದ್ದೀವಿ. ಯಾವ ಥರ ಕೂತ್ಕೋಬೇಕು, ಅವ್ರಿಗೆ ಏನು ಸವಲತ್ತು ಮಾಡಿಕೊಡ್ಬೇಕು, ಅವ್ರಿಗೆ ಯಾವ ಥರ ಬ್ಯಾಗ್ಸ್ ಏನೋ ಯಾವ ಥರ ಎಲ್ಲಿ ಇಟ್ಕೋಬೇಕು, ಬುಕ್ಸ್ ಎಲ್ಲಿ ಇಟ್ಕೋಬೇಕು, ಆ ಯಾವ ಒಂದು ಕಾರ್ನರಲ್ಲಿ ಯಾರ್ಯಾರು ಕೂತ್ಕೋಬೇಕು ಅಂತಲೂ ಅವ್ರಿಗೆ ಒಂದು ಡಿಸಿಪ್ಲಿನ್ ಎಲ್ಲ ಹೇಳ್ಕೊಟ್ಟು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಇವತ್ತಿಂದನೇ ನಾವು ಪ್ರಗತಿಗೆ ತರ್ತಾ ಇದ್ದೀವಿ. ಯಾಕೆಂದರೆ ಮಕ್ಕಳಲ್ಲಿ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಬರಬೇಕು ಅನ್ನೋದೇ ನಮ್ಮ ಉದ್ದೇಶ. ಏನು ಮನೆಗೆ ಭೇಟಿ ನೀಡಿ ನಾವು ಒಂದು ತೋರಿಸ್ಕೊಳ್ಳುವಂತಹ ಏನೂ ಇದರಲ್ಲಿ ಮನೋಭಾವನೆ ಇಲ್ಲ. ಮಕ್ಕಳಲ್ಲಿ ವಿದ್ಯಾಭ್ಯಾಸ ಬರಬೇಕು. ತುಂಬ ಪೇರೆಂಟ್ಸಿಂದ ನಮ್ಗೆ ಏನು ಕಂಪ್ಲೇಂಟ್ ಬರ್ತಾ ಇತ್ತಂದ್ರೆ, ಮಕ್ಕಳಲ್ಲಿ ಕೂತ್ಕೊಂತ ಇಲ್ಲ, ಓದ್ತಾ ಇಲ್ಲ, ಮಕ್ಕಳು ಮನೆಯಲ್ಲಿ ಕೂತ್ಕೊಂಡು ಹೋಮ್ವರ್ಕ್ ಬರೀತಾ ಇಲ್ಲ, ಹೋಮ್ವರ್ಕ್ ನೀವು ಸ್ಕೂಲಲ್ಲಿ ಕೊಡ್ತಾ ಇಲ್ಲ ಅನ್ನುವಂತಹ ಒಂದು ಮನೋಭಾವನೆ ಬಂದ್ಬಿಟ್ಟಿತ್ತು. ಅವರು ಮನೆ ನಮಗೆ ಶಾಲೆಗೆ ಬಂದು ಅವ್ರು ಕಂಪ್ಲೇಂಟ್ ಮಾಡ್ತಾ ಇದ್ರು. ಸೊ ಅದರಿಂದ ನಾವು ಆ, ಮತ್ತೆ ಸಾರು, ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಒಂದು ಕಾರ್ಯಕ್ರಮ ಮಾಡೋಣ, ಆ ಕಾರ್ಯಕ್ರಮದ ಮುಖಾಂತರ ಮನೆಗಳಿಗೆ ಹೋಗೋಣ, ಮನೆಗಳಿಗೆ ಹೋಗಿ ಅವ್ರಿಗೆ ಅರಿವು ಮೂಡಿಸೋಣ. ನಾವು ಹೋಮ್ವರ್ಕ್ ಕೊಡ್ತಾ ಇದ್ದೀವಿ, ಮಕ್ಕಳು ಮನೆಯಲ್ಲಿ ಹೇಳ್ತಾ ಇಲ್ಲ, ಆ ಮಕ್ಕಳಿಗೆ ಯಾವ ಥರ ನೀವು ಹೋಮ್ವರ್ಕ್ ಕೇಳಬೇಕು, ಯಾವ ಥರ ನೀವು ಮಾಡಿಸ್ಬೇಕು ಅನ್ನೋದಂತಹ ಒಂದು ತಿಳುವಳಿಕೆ ಮೂಡಿಸೋಣ ಅಂತ ಈ ಒಂದು ಮಕ್ಕಳ ಕಡೆಗೆ ನಮ್ಮ ನಡಿಗೆ ಅನ್ನೋ ಒಂದು ಕಾರ್ಯಕ್ರಮ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಮಕ್ಕಳ ಕಡೆಗೆ ಒಂದು ನಡೆ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಿದ್ದೀವಿ. ಆ ಕಾರ್ಯಕ್ರಮ ಯಾಕೆ ಅಂದರೆ ಮಕ್ಕಳಲ್ಲಿ ಒಂದು ಭಯ ಅನ್ನೋದು ಇರಬೇಕು. ಟೀಚರ್ಸ್ ಬರ್ತಾರೆ, ನಮ್ಗೆ ಚೆಕ್ ಮಾಡ್ತಾರೆ. ಯಾಕಂದರೆ ಪೇರೆಂಟ್ಸ್ ಮಾತು ಇವತ್ತಿನ ಕಾಲದಲ್ಲಿ ಕೇಳ್ತಾ ಇಲ್ಲ. ಸೊ ಅದರಿಂದ ಟೀಚರ್ಸ್ ಬರ್ತಾರೆ ಚೆಕ್ ಮಾಡೋದಕ್ಕೆ. ಆ ಬಂದಾಗ ನಾವು ಓದ್ತಾ ಇರಬೇಕು ಅನ್ನೋ ಒಂದು ಭಯದಿಂದಲಾದರೂ ಅವರು ಓದಕ್ಕೆ ಕೂತ್ಕೊಳ್ತಾರೆ ಅಂತ ಒಂದು ಉದ್ದೇಶ. ಇನ್ನು ಮುಂದೆ ಅವರಲ್ಲಿ ಒಂದು ಬೆಳವಣಿಗೆ ಬರಬೇಕು, ಓದುವಂತಹ ಒಂದು ಬೆಳವಣಿಗೆ ಬರಬೇಕು. ಬರ್ತಾ ಬರ್ತಾ ನಮ್ಮ ಮಕ್ಕಳಲ್ಲಿ ಓದುವಂತಹ ಬೆಳವಣಿಗೆ ಕಡಿಮೆ ಆಗ್ತಾ ಇದೆ. ಬಾಯ್ಹಾರ್ಟ್ ಮಾಡೋದು, ಬರೆಯೋದು, ಪರೀಕ್ಷೆ ಬರೆಯೋದು, ಅವ್ರ ತಿಳುವಳಿಕೆ ಮಾಡಿಕೊಂಡು ಓದುವಂತಹ ಒಂದು ಆಸಕ್ತಿ ತುಂಬ ಕಡಿಮೆ ಇದೆ. ಸೊ ಅದರಿಂದ ಆ ಓದುವಂತಹ ಆಸಕ್ತಿ ಬೆಳಿಬೇಕು ಅನ್ನೋದೇ ಈ ಒಂದು ಕಾರ್ಯಕ್ರಮದ ಉದ್ದೇಶವಾಗಿದೆ. ಸೊ ಅದರಿಂದ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ದೀವಿ. ಇದೇ ಥರ ಪ್ರತಿ ಮನೆಗೂ, ನಮ್ಮ ಶಾಲೆಯ ಪ್ರತಿಯೊಂದು ವಿದ್ಯಾರ್ಥಿ ಮನೆಗೂ ನಾವು ಭೇಟಿ ನೀಡ್ತೀವಿ. ಆ ತಂದೆ ತಾಯಿಗೆ ತಿಳುವಳಿಕೆಯನ್ನು ನೀಡ್ತೀವಿ. ಆ ತಂದೆ ತಾಯಿಗೆ ಯಾವ ಥರ ಅವ್ರ ಮಕ್ಕಳನ್ನು ಬೆಳೆಸಬೇಕು, ಯಾವ ಥರ ಅವ್ರ ಮಕ್ಕಳನ್ನು ಓದಿಸ್ಬೇಕು ಅನ್ನೋದಂತಹ ಒಂದು ತಿಳುವಳಿಕೆಯನ್ನು ನಾವು ಮೂಡಿಸ್ತೀವಿ ಅಂತ ಈ ಒಂದು ಕಾರ್ಯಕ್ರಮದ ಮುಖಾಂತರ ನಾನು ಹೇಳಕ್ಕೆ ಇಚ್ಛಿಸ್ತೇನೆ.